ದಕ್ಷಿಣ ಕನ್ನಡದಲ್ಲಿ fengal cyclone ಅಬ್ಬರ ಸೃಷ್ಟಿ ಮಾಡಿದೆ. ಬಜ್ಪೆ ಸಮೀಪದ ಅದ್ಯಪಾಡಿಯಲ್ಲಿ ಭೂಕುಸಿತ ಕೂಡ ಸಂಭವಿಸಿರುವಂತದ್ದು. ಬಜ್ಪೆ ಅದ್ಯಪಾಡಿಯ ರಸ್ತೆ ಸಂಪರ್ಕ ಈಗ ಕಟ್ ಆಗಿದೆ. ವಿಮಾನ ನಿಲ್ದಾಣ ಕೆಳಭಾಗದ ಅದ್ಯಪಾಡಿ ಪ್ರದೇಶದಲ್ಲಿ ಈ ರೀತಿ ಅನಾಹುತ ಸಂಭವಿಸಿರೋದು. ಮಂಗಳೂರು ವಿಮಾನ ನಿಲ್ದಾಣದ ಕೆಳಭಾಗದಲ್ಲಿ ನಿಲ್ದಾಣದ ಭಾಗದಿಂದ ಹರಿದು ಬಂದಂತಹ ಮಣ್ಣು ನೀರು ಸೇರ್ಪಡೆಗೊಂಡಿರುವಂತದ್ದು. ಉಮಾನಾಥ ಸಾಲ್ಯಾನ್ ಎಂಬುವವರ ಮನೆಗೂ ಕೂಡ ಹಾನಿಯಾಗಿದೆ. ಚಂಡಮಾರುತದ ಎಫೆಕ್ಟ್ ಇದು. ಗುಡ್ಡದ ಕೆಳಭಾಗದ ಉಮಾನಾಥ ಸ್ಯಾಲನ್ ಮನೆಯಲ್ಲಿ ಈಗ ಅವಾಂತರ ಸೃಷ್ಟಿಯಾಗಿರುವಂತದ್ದು ನೀವು ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ.
ಒಂಜಿ ಉಂಡು ಫುಲ್ಲು ಅಲ್ಪ ಜಾಪರ ಉಂಟು ಮೂಲು ಮುಟ್ಟು ಅವು ಅಲ್ಪ ಬೊಕ್ಕಲ ಆಮೆ ಸೈಡನ್ನು ಮಣ್ಣು
ಇದು ದಕ್ಷಿಣ ಕನ್ನಡದ fengal cyclone ಅಬ್ಬರ ಯಾವ ರೀತಿ ಸೃಷ್ಟಿ ಆಗಿದೆ ಅನ್ನುವಂಥದ್ದು. ಅಂದ್ರೆ ಬಜ್ಪೆ ಸಮೀಪದ ಅದ್ಯಪಾಡಿಯಲ್ಲಿ ಭೂಕುಸಿತ ಸಂಭವಿಸಿರೋದು. ಬಜ್ಪೆ ಅದ್ಯಪಾಡಿಯ ಸಂಪರ್ಕ ಈಗ ಸದ್ಯ ಕಡಿತಗೊಂಡಿದೆ. ವಿಮಾನ ನಿಲ್ದಾಣ ಕೆಳಭಾಗದ ಅದ್ಯಪಾಡಿ ಪ್ರದೇಶದಲ್ಲಿ ಆಗಿರುವಂತಹ ಅನಾಹುತದ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಇದು ಮಂಗಳೂರು ವಿಮಾನ ನಿಲ್ದಾಣದ ಕೆಳಭಾಗ ಆಗಿರೋದು. ನಿಲ್ದಾಣದ ಭಾಗದಿಂದ ಮಣ್ಣು ನೀರು ಎಲ್ಲವೂ ಕೂಡ ಹರಿದು ಬಂದು ಈ ರೀತಿ ತೊಂದರೆ ಉಂಟಾಗಿದೆ. ಉಮಾನಾಥ ಸಾಲೆನ್ ಎನ್ನುವಂಥವರ ಮನೆಗೆ ಹಾನಿಯಾಗಿರೋದು. ಗುಡ್ಡದ ಕೆಳಭಾಗದ ಉಮಾನಾಥ ಸ್ಯಾಲನ್ ಮನೆ ಸಂಪೂರ್ಣವಾಗಿ ಯಾವ ರೀತಿ ಮಣ್ಣಿನಿಂದ ಆವೃತವಾಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಎಲ್ಲೆಲ್ಲೂ ಕೂಡ ಮಣ್ಣು ನೀರು ಈ ರೀತಿಯ ದೃಶ್ಯಗಳೇ ಕಂಡು ಬರ್ತಾ ಇದೆ. ಫೆಂಗಾಲ್ ಚಂಡಮಾರುತದ ಎಫೆಕ್ಟ್ ಯಾವ ರೀತಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳು ಆಲ್ಮೋಸ್ಟ್ ಎಲ್ಲಾ ಭಾಗದ ಜಿಲ್ಲೆಗಳಲ್ಲೂ ಕೂಡ ಈಗಾಗಲೇ ಇದರ ಎಫೆಕ್ಟ್ ತಟ್ಟಿರುವಂತದ್ದು. ಹಾಗಾಗಿ ಹಲವು ಕಡೆಗಳಲ್ಲಿ ಈಗಾಗಲೇ ನಾವು ನೋಡ್ತಾ ಇರೋ ಹಾಗೆ ಒಂದಷ್ಟು ಈಗಾಗಲೇ ರಕ್ಷಣೆ ಕಾರ್ಯಗಳು ಎಲ್ಲವೂ ಕೂಡ ನಡೀತಾ ಇದೆ ಮತ್ತೆ ಮುನ್ನೆಚ್ಚರಿಕೆಯನ್ನ ಕೂಡ ನೀಡಲಾಗಿರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೆ ಈ ಭಾಗದಲ್ಲಿ ದಕ್ಷಿಣ ಕನ್ನಡ ಭಾಗದಲ್ಲಿ ಯಾವ ರೀತಿ ಆಗ್ತಾ ಇದೆ, ಅದರ ಎಫೆಕ್ಟ್ ಯಾವ ರೀತಿ ಆಗಿದೆ ಅನ್ನುವಂಥದ್ದು, ಯಾವ ರೀತಿ ಜನ ತನ್ನ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ ಕೂಡ ನೀವು ನಮ್ ಗಮನಿಸ್ತಾ ಇದ್ದೀರಿ. ರಸ್ತೆಗಳೆಲ್ಲವೂ ಕೂಡ ಮಣ್ಣಿನಿಂದ ಕೆಸರು ಗದ್ದೆಯಾಗಿರುವಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಅಲ್ಲಲ್ಲಿ ಕರೆಂಟ್ ವೈರ್ಗಳು ಕೂಡ ಬಿದ್ದಿರುವಂಥದ್ದು, ಅಲ್ಲಲ್ಲಿ ಮರಗಳು ಧರಾಶಾಹಿ ಆಗಿರುವಂತಹ ದೃಶ್ಯಗಳು, ಅಲ್ಲಲ್ಲಿ ಲೈಟ್ ಕಂಬಗಳು ಉರುಳಿ ಬಿದ್ದಿರುವಂತಹ ದೃಶ್ಯಗಳು, ಜೀವವನ್ನ ಕೈಯಲ್ಲೇ ಹಿಡಿದು ನಡೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನ ನೀವು ನೋಡ್ತಾ ಇದ್ದೀರಿ. ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಜನ ಹೋಗೋದಕ್ಕೆ ಸಾಕಷ್ಟು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಇದು ಬಜ್ಪೆ ಹಾಗೆ ಅದ್ಯಪಾಡಿ ರಸ್ತೆ ಸಂಪರ್ಕ ಕಟ್ಟಾಗಿರುವಂತದ್ದು. ಹೀಗಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಜನಕ್ಕೆ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಏನ್ ಮಾಡೋದು ಅನ್ನುವಂತಹದ್ದನ್ನ ತೋಚದೆ ಜನ ಕಂಗಾಲಾಗಿದ್ದಾರೆ. ಇದು ಬರೀ ದಕ್ಷಿಣ ಕನ್ನಡದ ಪರಿಸ್ಥಿತಿ ಅಲ್ಲ, ಹಲವು ಭಾಗದಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಎಲ್ಲೆಲ್ಲೂ ಕೂಡ ಮಣ್ಣು ಕೆಸರು ಗದ್ದೆಯ ರೀತಿಯ ರಸ್ತೆಗಳು ಕಂಡು ಬರ್ತಾ ಇದೆ. ನೋಡಿ, ವಾಹನ ಸವಾರರು ಯಾವ ರೀತಿ ಪರದಾಡ್ತಾ ಇದ್ದಾರೆ.
ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಮಕ್ಕಳಿಗೂ ಕೂಡ ಹಲವು ಜಿಲ್ಲೆಗಳಲ್ಲಿ ಈಗಾಗಲೇ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿ. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಪೃಥ್ವಿ, ನೋಡ್ತಾ ಇದ್ದೀವಿ ಹಲವು ಭಾಗದ ಪರಿಸ್ಥಿತಿ ಹೇಳೋಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಯಾಕೆಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದಕ್ಕೂ ಕೂಡ ಸಾಧ್ಯವಾಗದಂತಹ ಪರಿಸ್ಥಿತಿಯನ್ನ ಜನ ಅನುಭವಿಸ್ತಾ ಇದ್ದಾರೆ. ಈಗ ದಕ್ಷಿಣ ಕನ್ನಡ ಭಾಗದ ಆ ರಸ್ತೆ ಸಂಪರ್ಕ ಕೂಡ ಕಡಿತ ಆಗಿರುವಂತದ್ದು. ಸದ್ಯ ಸಿಚುವೇಶನ್ ಯಾವ ರೀತಿ ಇದೆ, ಜನ ಏನ್ ಹೇಳ್ತಾ ಇದ್ದಾರೆ?
ಖಂಡಿತ ಮಧುಶ್ರೀ, ಮಳೆ ಇನ್ನೂ ಕೂಡ ಮುಂದುವರೆದಿದೆ. ಸೊ ಇಲ್ಲಿ ಮಳೆಯಲ್ಲಿ ನೆರೆ ಪ್ರವಾಹ ಮಾತ್ರ ಅಲ್ಲ, ಗುಡ್ಡ ಕುಸಿತ ಕೂಡ ಆಗ್ತಾ ಇರುವಂಥದ್ದು. ಅಂದ್ರೆ ಈ ಒಂದು ಚಂಡಮಾರುತದ ಎಫೆಕ್ಟ್ ಕೇವಲ ತಗ್ಗು ಪ್ರದೇಶಗಳಲ್ಲಿ ಮಾತ್ರ ಅಲ್ಲ, ಎತ್ತರದ ಪ್ರದೇಶಗಳಿಗೂ ಕೂಡ ತಟ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಏನು ಆ ಗುಡ್ಡ ಕುಸಿದಂಥ ಪರಿಣಾಮ ಇವಾಗ ಆ ಒಂದು ರಸ್ತೆ ಇವಾಗ ಸಂಪರ್ಕ ಕಟ್ಟಾಗಿರುವಂಥದ್ದು. ಅಲ್ಲಿ ನೋಡ್ಬೋದಾಗಿದೆ ದೃಶ್ಯಾವಳಿಗಳಲ್ಲಿ, ಏನು ಸಂಪೂರ್ಣವಾಗಿ ಆ ಒಂದು ರಸ್ತೆ ಮೇಲೆ ಆ ಗುಡ್ಡ ಬಂದಿರುವಂಥದ್ದು, ಮನೆ ಹತ್ರಕ್ಕೂ ಕೂಡ ಬಂದಿದೆ. ಅಂದರೆ ಏನು ಉಮಾನಾಥ್ ಸಾಲಿಯಾನನ್ನವರ ಮನೆ ಅಂಗಳಕ್ಕೂ ಕೂಡ ಆ ಒಂದು ಈ ಗುಡ್ಡ ಕುಸಿದು ಮಣ್ಣು ಬಂದಿರುವಂಥದ್ದು. ಸೊ ಅವರ ಮನೆಯ ತುಳಸಿ ಗಿಡ ಹತ್ರದವರೆಗೂ ಕೂಡ ಬಂದಿದೆ. ಸೊ ಇಲ್ಲಿ ಏನು ಏರ್ಪೋರ್ಟ್ ಇದೆ, ಮಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಟೇಬಲ್ ಟಾಪ್ ಏರ್ಪೋರ್ಟ್ ಏನಿದೆ, ಏರ್ಪೋರ್ಟ್ನ ಒಂದು ಭಾಗದಲ್ಲಿ ಅಂದರೆ ಓಲ್ಡ್ ಏರ್ಪೋರ್ಟ್ ಏನಿತ್ತು ಮಲ್ಪೆ ಬಳಿ, ಅಲ್ಲಿ ಈ ಒಂದು ಕುಸಿತ ಉಂಟಾಗಿದ್ದಂಥದ್ದು. ಸೊ ಅಲ್ಲಿಂದ ಬಂದಂತಹ ಮಣ್ಣು ಸೀದಾ ರಭಸವಾಗಿ ಕೆಳಗಡೆ ನುಗ್ಗಿರುವಂಥದ್ದು. ಸೊ ಆ ಒಂದು ರಸ್ತೆ ಏನಿತ್ತು ಆ ರಸ್ತೆಯ ಮೇಲೆ ಬಂದು ಕೆಳಗಡೆ ಮನೆಯವರೆಗೂ ಕೂಡ ಬಂದಿರುವಂಥದ್ದು. ಸದ್ಯಕ್ಕೆ ಆ ಒಂದು ಭಾಗದಲ್ಲಿ ಸಂಪೂರ್ಣವಾಗಿ ರಸ್ತೆಯ ಸಂಪರ್ಕ ಕಡಿತಗೊಂಡಿದೆ. ಆ ಕೆ ಬಿ ಲೈನ್ಗಳಂದ್ರೆ ಏನು ಆ ಎಲೆಕ್ಟ್ರಿಕ್ ಪೋಲ್ಗಳೆಲ್ಲ ಏನಿತ್ತು ಆ ಎಲೆಕ್ಟ್ರಿಕ್ ಪೋಲ್ಗಳ ಮೇಲೂ ಕೂಡ ಈ ಒಂದು ಆ ಗುಡ್ಡದ ಮಣ್ಣು ಬಂದು ಕುಳಿತಿರೋದ್ರಿಂದ ಅಲ್ಲಿ ವಿದ್ಯುತ್ ಸಂಪರ್ಕ ಕೂಡ ಕಡಿತವಾಗಿರುವಂಥದ್ದು. ಸದ್ಯಕ್ಕೆ ಈ ಒಂದು ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಕೇವಲ ನದಿ ಪಾತ್ರ, ಸಮುದ್ರದ ಕಡಲ ಕಿನಾರೆಗಳಿಗೆ ಮಾತ್ರ ಅಲ್ಲ, ಗುಡ್ಡಗಾಡು ಪ್ರದೇಶಗಳಲ್ಲೂ ಕೂಡ ಎಫೆಕ್ಟ್ ತರ್ತಾ ಇರುವಂಥದ್ದು. ಸದ್ಯಕ್ಕೆ ಅಂತಹ ಪ್ರದೇಶಗಳಲ್ಲಿರುವಂಥ ಜನರಿಗೆ ಆತಂಕದ ಸ್ಥಿತಿ ಅಲ್ಲಿ ನಿರ್ಮಾಣವಾಗಿರುವಂಥದ್ದು. ಜಿಲ್ಲಾಡಳಿತ ಕೂಡ ಯಾವುದೇ ರೀತಿ ಪ್ರಕ್ಷುಬ್ಧ ವಾತಾವರಣ, ಇಂಥದ್ದು ಅನಾಹುತಗಳು, ಲ್ಯಾಂಡ್ ಸ್ಲೈಡಿಂಗ್ಗಳೇನಾದ್ರು ಸಂಭವಿಸಿದ್ರೆ ಆ ಕಡೆಗೆ ಒಂದು ಮಾನಿಟರ್ನ ಮಾಡಲಿಕ್ಕೆ ಎಲ್ಲ ರೀತಿ ಸಜ್ಜಾಗಿರುವಂಥದ್ದು. ಸದ್ಯಕ್ಕೆ ಆ ಅದ್ಯಪಾಡಿ ಸುತ್ತಮುತ್ತ ಆತಂಕದ ವಾತಾವರಣ ಏರ್ಪಾಡಾಗಿರುವಂಥದ್ದು. ಮಧುಶ್ರೀ.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.